Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನಾನು ವ್ಲಾಗ್ನ ಮಾಡಿ ತುಂಬ ದಿನನೇ ಆಗಿತ್ತು ಅಂತಲೇ ಹೇಳ್ಬೋದು. ಅಂದರೆ ಕುಕ್ಕಿಂಗ್ ವ್ಲಾಗ್ ಮಾಡಿದ್ದೆ, ಈ ಥರ ವ್ಲಾಗ್ ಮಾಡಿ ತುಂಬಾ ದಿನ ಆಗಿತ್ತು. ಹಾಗಾಗಿ ಇವತ್ತು ಸಂಡೇ ಆಗಿರೋದ್ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ನಾನು ಸಂಡೇ ಅಂದರೆ ಎಲ್ಲರ ಮನೆಯಲ್ಲೂ ಸ್ವಲ್ಪ ನಾನ್ ವೆಜ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮನೇಲೂ ಕೂಡ ನಾನಿವತ್ತು ಬೇಗನೆ ಗೀ ರೈಸು ಹಾಗೆ ಚಿಕನ್ ಗ್ರೇವಿನ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಮೊಟ್ಟೆ ಕೋಳಿ ಸಾಂಬಾರು ಮಾಡೋಣ ಅಂತ ಹೇಳಿ ಎತ್ತಿಟ್ಟಿದ್ದೀನಿ. ಇನ್ನೂ ಸಾಂಬಾರು ಮಾಡಿಲ್ಲ. ತಿಂಡಿಗೆ ಗೀ ರೈಸು ಹಾಗೆ ಚಿಕನ್ ಗ್ರೇವಿ ಮಾಡಿದ್ದಾಗಿದೆ. ಹಾಗೆ ನಮ್ಮನೆಯವರು ಕುಡಿಯೋ ನೀರು ಖಾಲಿಯಾಗಿತ್ತು, ಅದನ್ನು ಕೂಡ ತಂದುಬಿಟ್ಟು ಹಾಗೆ ಹಣ್ಣೆಲ್ಲ ತೊಗೊಬಂದಿದ್ದಾರೆ. ಈಗ ಹಣ್ಣೆಲ್ಲ ವಾಶ್ ಮಾಡಿಬಿಟ್ಟು ತೆಗೆದಿಟ್ಟು ಮಕ್ಕಳು ಕೂಡ ತಿಂಡಿ ಎಲ್ಲ ತಿಂದಿದ್ದಾಗಿದೆ. ಈಗ ನಾನು ತಿನ್ನಬೇಕು. ಹಾಗೆ ಇವತ್ತಿನ ಸಂಡೇ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಹಾಗೆ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಹೇಳಿದ್ನಲ್ಲ ಬೆಳಗ್ಗೆ ತಿಂಡಿಗೆ ನಾನು ಗೀ ರೈಸು ಮತ್ತು ಚಿಕನ್ ಗ್ರೇವಿ ಮಾಡಿದ್ದೀನಿ ಅಂತ. ಆಲ್ರೆಡಿ ಮಕ್ಕಳೆಲ್ಲ ತಿಂಡಿ ಆಗಿದೆ. ನಮ್ಮನೆಯವರು ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಬಂದು ತಿಂತೀನಿ ಅಂತ ಹೇಳಿಬಿಟ್ಟು ಹೋಗಿದ್ದಾರೆ. ಅವರು ತಿಂದಿಲ್ಲ, ನಾನು ಕೂಡ ತಿಂದಿಲ್ಲ. ಮಕ್ಕಳಿಬ್ರದ್ದು ತಿಂಡಿ ಆಗಿದೆ. ಹಾಗೆ ಚಿಕನ್ ಗ್ರೇವಿ ನೋಡ್ತಾ ಇರ್ಬೋದು. ನಾನು ಗ್ರೀನ್ ಕಲರ್ ಚಿಕನ್ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿ ಇದು ಗ್ರೀನ್ ಹೋಗಿ ರೆಡ್ ಆಗಿಬಿಡ್ತು. ಯಾಕಂದರೆ ಖಾರ ಸ್ವಲ್ಪ ಕಮ್ಮಿ ಆಗಿತ್ತು ಅಂತ ಹೇಳಿ ಇನ್ನೊಂದು ಸ್ವಲ್ಪ ಖಾರದ ಪುಡಿನ ಹಾಕ್ತೆ, ಹಾಗಾಗಿ ಸ್ವಲ್ಪ ರೆಡ್ ಕಲರ್ ಬಂದಿದೆ. ನೋಡಿ, ಚಿಕನ್ ಗ್ರೇವಿ ಹಾಗೆ ಗೀ ರೈಸು ಇವತ್ತಿನ ಬೆಳಗ್ಗಿನ ತಿಂಡಿ. ಹಾಗೆ ಮೊಟ್ಟೆ ಕೋಳಿನೂ ಕೂಡ ತಂದಿದ್ದಾರೆ, ಅದನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಮಾಡಬೇಕು. ಹಾಗೆ ಹಣ್ಣೆಲ್ಲ ತಂದಿದ್ದಾರೆ, ನೋಡ್ತಾ ಇರ್ಬೋದು. ಇವಾಗ ಹಣ್ಣೆಲ್ಲ ವಾಶ್ ಮಾಡಿಬಿಟ್ಟು ತೆಗೆದಿಟ್ಕೋಬೇಕು. ಏನೇನು ಹಣ್ಣು ತಂದಿದ್ದಾರೋ ಗೊತ್ತಿಲ್ಲ, ಎಲ್ಲ ಒಂದಕ್ಕೆ ಹಾಕಿಸ್ಕೊಂಡು ತೊಗೊಬಂದಿದ್ದಾರೆ.
ನೋಡಿ, ಇವಾಗ ಹಣ್ಣೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದಾಯಿತು. ಇವಾಗ ಎಲ್ಲ ನೀಟಾಗಿ ಒರೆಸಿ ಇಡ್ತಾ ಇದ್ದೀನಿ. ಏಕೆಂದರೆ ಮನೆಗೆ ನೀವು ಹಣ್ಣು ತಂದಿದ ತಕ್ಷಣವೇ ನೀಟಾಗಿ ವಾಶ್ ಮಾಡಿ ಒರೆಸಿ ಇಟ್ಕೊಳ್ಳಿ. ಯಾಕಂದರೆ ನೊಣ ಎಲ್ಲ ಕೂತಿರುತ್ತೆ ಹಣ್ಣಿನ ಮೇಲೆ. ಹಾಗಾಗಿ ಸೀಬೆಹಣ್ಣು ತಗೊಬಂದಿದ್ದಾರೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಸೀಬೆ ಕಾಯಿ. ಇದು ಹಣ್ಣಾಗಿಲ್ಲ ಇನ್ನು. ಸೀಬೆಕಾಯಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ಖಾರ ಹಾಕೊಬಿಟ್ಟು ತಿಂತಾಯಿದ್ರೆ ಅದ್ರ ಟೇಸ್ಟೇ ಬೇರೆ ಅಂತಲೇ ಹೇಳ್ಬೋದು. ನೋಡಿ, ಎಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ನಾನು ಒಂದು ಬಟ್ಟೆ ತೊಗೊಂಡು ಎಲ್ಲ ಒರೆಸಿ ಇಡ್ತಾ ಇದ್ದೀನಿ. ನಾನು ತಂದ ತಕ್ಷಣವೇ ನೀಟಾಗಿ ನಾನು ಹಣ್ಣು ಯಾವಾಗಲೂ ಅಷ್ಟೇ ಎಲ್ಲ ವಾಶ್ ಮಾಡಿ ಒರೆಸಿ ಇಡ್ತೀನಿ. ನೀವು ಕೂಡ ಹಣ್ಣೆಲ್ಲ ತಂದುಬಿಟ್ರೆ ಹಾಗೆ ಕೊಡಬೇಡಿ ಮಕ್ಕಳಿಗೆ. ಸೀಬೆಹಣ್ಣು ಮತ್ತು ಆ್ಯಪಲ್ಲು, ಈಗ ಮ್ಯಾಂಗೋ ಸೀಸನ್ ಇರೋದ್ರಿಂದ ಮ್ಯಾಂಗೋ ಅಂತೂ ತುಂಬಾ ತಿಂದಿದ್ದೀವಿ ಅಂತಲೇ ಹೇಳ್ಬೋದು. ಹಾಗೆ ದಾಳಿಂಬೆ ತೊಗೊಬಂದಿದ್ದಾರೆ ಮಕ್ಕಳಿಗೆ. ನಮ್ಮನೆಯವರು ಜಾಸ್ತಿ ಏನು ತುಂಬ ತರಲ್ಲ, ಯಾಕಂದರೆ ಒಂದು ಅರ್ಧ ಅರ್ಧ ಕೆಜಿ ತೊಗೊಬರ್ತಾರೆ, ತರ್ತಾನೆ ಇರ್ತಾರಲ್ಲ ಹಾಗಾಗಿ. ಮತ್ತು ಒಂದೊಂದು ಕೆಜಿ ತೊಗೊಬಂದರೆ ಒಂದೊಂದು ಹಣ್ಣೆಲ್ಲ ಫುಲ್ ಕರ್ಗೋಗ್ಬಿಟ್ಟಿರುತ್ತೆ. ಹಾಗಾಗಿ ನಾವು ತಿನ್ನೋಷ್ಟರಲ್ಲಿ ಎಲ್ಲ ಅರ್ಧ ಕೆಜಿ ತೊಗೊಬಂದರೆ ಕರೆಕ್ಟ್ ಆಗುತ್ತೆ. ವಾರಕ್ಕೆ ಒಂದಿನ ತೊಗೊಂಬರ್ತಾರೆ. ನೋಡಿ, ಅರ್ಧ ಕೆಜಿ ಕರೆಕ್ಟ್ ಇದೆ ಎಲ್ಲದು ಕೂಡ. ಆವಾಗ ನಮಗೆ ಒಂದು ವಾರ ಬರುತ್ತೆ. ಬನಾನ ಒಂದು ತಂದಿಲ್ಲ, ಬನಾನ ಯಾಕೋ ಅಲ್ಲಿ ಚೆನ್ನಾಗಿರಲಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಬಂದಿದ್ದಾರೆ. ಬನಾನ ಸಂಜೆ ಎಲ್ಲ ನಾಳೆ ತೊಗೊಂಡು ಬರ್ತಾರೆ. ಈಗ ಈ ಥರ ವಾಶ್ ಮಾಡಿಬಿಟ್ಟು ಎಲ್ಲ ನೀಟಾಗಿ ಈ ಥರ ಬುಟ್ಟಿಗೆ ಹಾಕಿ ಇಟ್ಕೋತೀನಿ. ಮಕ್ಕಳಿಗೆ ಊಟ ಆದಮೇಲೆ ಅಥವಾ ಟಿವಿ ಎಲ್ಲ ನೋಡ್ತಾ ಕೂತಿರ್ತಾರಲ್ಲ, ಆವಾಗ ಕಟ್ ಮಾಡಿಕೊಡ್ತೀನಿ, ತಿಂತಾರೆ. ನಾನು ಹಣ್ಣು ಯಾವುದು ಫ್ರಿಜ್ಜಲ್ಲಿ ಇಡೋಕೆ ಹೋಗಲ್ಲ, ಒಂಥರ ಬುಟ್ಟಿಗೆ ಹಾಕಿ ಇಟ್ಕೊತೀನಿ. ಫ್ರಿಜ್ಜಲ್ಲಿ ಇಡೋದಿಲ್ಲ, ಯಾಕಂದರೆ ಡೈಲಿ ತಿಂದು ಬೇಗ ಖಾಲಿ ಮಾಡ್ತಾರಲ್ಲ, ಹಾಗಾಗಿ ಫ್ರಿಜ್ಜಲ್ಲಿ ಇಡೋಕೆ ಹೋಗಲ್ಲ. ಫ್ರಿಜ್ಜಲ್ಲಿ ಇಟ್ಟಿದ ತಕ್ಷಣವೇ ಅವರಿಗೆ ಕೊಡೋಕೆ ಹೋದರೆ ತಿನ್ನಲ್ಲ, ಯಾಕಂದರೆ ಫುಲ್ ಐಸ್ ಆಗಿರುತ್ತಲ್ಲ, ಹಾಗಾಗಿ ಆ ಥರ ಬುಟ್ಟಿಗೆ ಹಾಕೊಂಡು ಇಟ್ಕೊತೀನಿ. ಬನ್ನಿ, ಇವಾಗ ಮೊಟ್ಟೆ ಕೋಳಿ ಸಾಂಬಾರು ಮಾಡೋಣ ಅಂತ ಹೇಳಿ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಇದರಲ್ಲಿ ಮೊಟ್ಟೆನೂ ಕೂಡ ಇದೆ. ಈಗೆಲ್ಲ ವಾಶ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಸಾಂಬಾರಿಗೆ ಇವಾಗ ನಾನು ಮಸಾಲೆನ ಜೋಡಿಸ್ಕೋಬೇಕು. ಸಂಡೇ ಸ್ವಲ್ಪ ಕೆಲಸ ಬೇಗ ಆಗಲ್ಲ, ಸಂಡೇ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮತ್ತೆ, ನಮ್ಮ ಮಾವ, ನಮ್ಮಮ್ಮ, ಹಾಗೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ, ಮಕ್ಕಳೆಲ್ಲರೂ ಕೂಡ ಬಂದಿದ್ದರು. ಇವತ್ತು ಸಿಂಪಲ್ ವ್ಲಾಗ್ ಅಂತಲೇ ಹೇಳ್ಬೋದು.
ಅವತ್ತು ಚಂದ್ರ ಮದುವೆ ಮಾಡಿದ್ರಮ್ಮ ಟೈಮಲ್ಲಿ ಯಾರು ಸಪೋರ್ಟ್ ಮಾಡಿಲ್ಲ ಕಣಮ್ಮ.
ಅವನೇ ಸಪೋರ್ಟ್ ಮಾಡಿ ನೀನ್ ಕೊಡ್ರ.
ಅವನು.
ಆಡಮ್ ತಡಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಇವೊಂದೆರಡು ಮಾಡಿ ಚವೆ ಆಡೋದು.
ಎಂತದಕ್ಕೆ? ಅಯ್ಯೋ ದೇವ,
ನಾನು ನೋಡು, ಆಡದ್ದು ಆಡಿದ್ದು ಆಡಿದ್ದೆ ಅವತ್ತ.
ಚವೆ ಎಲ್ಲ ಪರ್ದಿಟ್ಟಿದ್ದೆ ಕಣೆ, ಎಲ್ಲ ಇಲ್ಲಿ ತಿಂದವ ಅಂತ ಚವೆ ಕೂಡ.
ಹಂಗ ಆಡೋದು. ಆ ಹತ್ತದತ್ಲ ಬಸ್ಸಣ್ಣ.
ಇವ್ ಆಧಾರ್ ಕಾರ್ಡ್ ತಗೊಂಡು ಹೋಗ್ತಿರು.
ನಾವು ಮಾತ್ರ ಬಸ್ಸಿಗೆ ಹೋಗ್ಬೇಕಾ?
ಹಾಂ.
ಏ, ಬಸ್ಸಿಗೆ ನಾನು ಕೆಲಗಲ್ಲಪ್ಪ.
ಅದಕ್ಕೆ ಕಾರ್ ಡ್ರೈವಿಂಗ್ ಹೇಳ್ಕೊಡ್ರಿ, ನಿಮ್ಮನ್ನ ಕರೆಯೋದೇ ಇಲ್ಲ ನಾವು.
ನೋಡಿದ್ರಲ್ಲ ಸಂಡೇ ಸ್ಪೆಷಲ್ಲು ಏನು ಮಾಡಿದ್ವಿ ಅಂತ. ಚಿಕನ್ ಸಾಂಬಾರು, ಹಾಗೆ ಚಿಕನ್ ಗ್ರೇವಿ, ಗೀ ರೈಸು, ಹಾಗೆ ಅನ್ನ ಮುದ್ದೆ ಮತ್ತು ಸ್ವಲ್ಪ ಗಿಣ್ಣ ಮತ್ತು ಜಾಮೂನ್ ಎಲ್ಲದನ್ನು ಮಾಡಿದ್ವಿ. ಹಾಗೆ ಎಲ್ಲರೂ ಕೂಡ ಊಟ ಮಾಡ್ಕೊಂಡ್ವಿ. ಇವತ್ತು ತುಂಬಾ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದು. ಹಾಗಾಗಿ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.